ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರು ರಾಜಕಾರಣಕ್ಕೆ ಆಲದ ಮರ ಇದ್ದಂತೆ. ಅವರ ಕೊಡುಗೆ ಅಪಾರ. ತಾವು ಬೆಳೆಯುವುದರ ಜೊತೆಗೆ ಅನೇಕ ಮಂದಿಗೆ ರಾಜಕೀಯ ಗುರು ಆಗಿದ್ರು, ಮಾರ್ಗದರ್ಶಕರಾಗಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ನಟಿ ರಮ್ಯಾ ಅವರಿಗೆ ರಾಜಕೀಯ ಗುರುಗಳಾಗಿದ್ರು. ಇನ್ನು ಸ್ಯಾಂಡಲ್ವುಡ್ನ ಟಾಪ್ ನಟಿಯಾಗಿದ್ದ ರಮ್ಯಾರನ್ನ ರಾಜಕೀಯಕ್ಕೆ ಕರೆತರುವಲ್ಲಿ ಎಸ್ ಎಂ ಕೃಷ್ಣ ಅವರ ಪಾತ್ರವೇ ಪ್ರಮುಖವಾಗಿತ್ತು. ಇನ್ನು ರಾಜಕಾರಣಕ್ಕೆ ಬರೋದಕ್ಕೆ ಕಾರಣರಾಗಿದ್ದಂತಹ ಎಸ್ ಎಂ ಕೃಷ್ಣ ಅವರನ್ನ ರಮ್ಯಾ ಅವರು ತಮ್ಮ ತಂದೆ ಸಮಾನರಂತೆ ಕಾಣ್ತಾ ಇದ್ರು. ಇವತ್ತು ಎಸ್ ಎಂ ಕೃಷ್ಣ ಅವರ ಅಗಲಿಕೆಯ ಸುದ್ದಿಯನ್ನ ಕೇಳ್ತಿದ್ದ ಹಾಗೆ ನಟಿ ರಮ್ಯಾ ಕಣ್ಣೀರು ಹಾಕುತ್ತಲೇ ಸದಾಶಿವನಗರದ ನಿವಾಸಕ್ಕೆ ಓಡೋಡಿ ಬಂದರು. ತಂದೆ ಸಮಾನರಾದ ಎಸ್ ಎಂ ಕೃಷ್ಣ ಅವರಿಗೆ ರಮ್ಯಾ ಅಂತಿಮ ನಮನವನ್ನ ಸಲ್ಲಿಸಿ ಅಲ್ಲಿಂದ ಹೊರಟರು. ಇನ್ನು ಎಸ್ ಎಂ ಕೃಷ್ಣ ಅವರ ಅಗಲಿಕೆಯ ಬಗ್ಗೆ ಮಾಧ್ಯಮದವರು ಪ್ರಶ್ನೆಯನ್ನ ಕೇಳಿದಾಗ ಅದಕ್ಕೆ ಉತ್ತರಿಸಲಾಗದಂತಹ ನೋವಿನಲ್ಲಿ ನಟಿ ರಮ್ಯಾ ಇದ್ರು. ನಾನು ಯಾವುದೇ ಹೇಳಿಕೆಯನ್ನ ಕೊಡೋದಕ್ಕಾಗುವುದಿಲ್ಲ, ಮಾನಸಿಕವಾಗಿ ನಾನು ನೊಂದು ಹೋಗಿದ್ದೇನೆ, ಮಾತನಾಡುವ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೆ ಹೋದ್ರು. ತಮ್ಮ ರಾಜಕೀಯ ಭವಿಷ್ಯಕ್ಕೆ ಬುನಾದಿಯನ್ನ ಹಾಕಿಕೊಟ್ಟಿದ್ದ ಎಸ್ ಎಂ ಕೃಷ್ಣ ಅವರ ಅಗಲಿಕೆ ರಮ್ಯಾ ಅವರಿಗೆ ಇನ್ನಿಲ್ಲದಂತೆ ಬಾಧಿಸ್ತಾ ಇದೆ.